ಒಂದು ಸುಂದರವಾದ ಪ್ರಪಂಚ. ಆ ಪ್ರಪಂಚದಲ್ಲಿ ಸಣ್ಣ ಕುಟುಂಬ. ಆ ಕುಟುಂಬ ಮುಂಚೆ ಚೆನ್ನಾಗಿ ಇರ್ತಿದ್ರು. ಆದರೆ ಬರ್ತಾ ಬರ್ತಾ ಆ ಕುಟುಂಬಕ್ಕೆ ಏನಾಯ್ತೋ ಗೊತ್ತಿಲ್ಲ. ಒಂದು ದಕ್ಷಿಣಕ್ಕೆ ಆದರೆ ಒಂದು ಉತ್ತರಕ್ಕೆ ಇರ್ತಿತ್ತು. ಜವಾಬ್ದಾರಿ ಅಂದಮೇಲೆ ಒಂದು ಮಾತು ಬರ್ತದೆ ಹೋಗ್ತದೆ. ಕೆಲವೊಂದು ಜವಾಬ್ದಾರಿಯಲ್ಲಿ ಬರ್ತಿದ್ದ ಮಾತುಗಳೇ ದೊಡ್ಡದಾಗ್ತಿತ್ತು. ಕುಟುಂಬ ಅಂದಮೇಲೆ ಏನೇ ಕಷ್ಟ ಬರಲಿ ಖುಷಿಯಿಂದ ಇರಬೇಕು ಹೊರತು ದುಃಖ, ನೋವು, ಕೋಪ, ಗಲಾಟೆ ಇವುಗಳೆಲ್ಲ ಅಲ್ಲ. ಕೆಲವೊಂದು ಕುಟುಂಬ ಸಂಸಾರವನ್ನು ನೋಡುವಾಗ ತುಂಬ ಖುಷಿಯಾಗತ್ತೆ ಅಲ್ವಾ? ನಾವು ಯಾಕೆ ಹಾಗಿಲ್ಲ, ನಾನು ಯಾಕೆ ಹೀಗಿದ್ದೀನಿ ಅಂತ. ಮೋಸ್ಟ್ಲಿ ಈ ಮಿಡಲ್ ಕ್ಲಾಸ್ ಲೈಫ್ ಅಂತ ಹೇಳಿದ್ರೆ ಇದೆ ಅನ್ಸುತ್ತೆ ಅಲ್ವಾ? ಕಷ್ಟದವರಿಗೆ ಕಷ್ಟನೇ. ನೀವೊಂದು ನೋಡಿರ್ಬೋದು, ಯಾರಾದರೂ ಸಣ್ಣದಿಂದಲೇ ತನ್ನ ಜವಾಬ್ದಾರಿಯನ್ನು ಹೊಂದಿರ್ತಾರೋ ಅವ್ರಿಗೆಷ್ಟು ಕಷ್ಟ ಬೇಕಾದರೂ ಅನುಭವಿಸಿ ಗೊತ್ತಿರುತ್ತೆ ಅಲ್ವಾ? ನಾನು ಹೇಳೋದು ಇಷ್ಟೇ, ನಿಮ್ಮ ನಿಮ್ಮ ಮಕ್ಕಳೇ ಆಗಲಿ ನಿಮ್ಮ ಮನೆಯವರೇ ಆಗಲಿ ಖುಷಿಯಿಂದ ನೋಡ್ಕೊಳ್ಳಿ. ಯಾಕಂತ ಹೇಳಿದರೆ ಇವತ್ತಿರ್ತಾರೆ, ನಾಳೆ ಇರ್ತಾರಾ ಇಲ್ವಂತ ಹೇಳಿ ನಂಬಿಕೆ ಕೂಡ ಇರಲ್ಲ. ಅವ್ರಿಗೆ ಅವ್ರದ್ದೇ ಆದಂತಹ ನೋವು, ಜವಾಬ್ದಾರಿ ಇರುತ್ತೆ. ಇದ್ದಷ್ಟು ದಿನ ಖುಷಿಯಿಂದ ಇರೋಣ. ಹೇಗೆ ಸುಮ್ಮನೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸುತ್ತೆ, ಶೇರ್ ಮಾಡಿದೆ. ನಿಮಗೆ ಮಾತುಗಳು ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತಾ ಬರ್ತೇನೆ, ಇನ್ನಷ್ಟು ಮಾತುಗಳನ್ನು ಹೇಳ್ತಾ ಬರ್ತೇನೆ.